Institute of Karate and Allied ಆರ್ಟ್ಸ್ನ ಮಲ್ಪೆ ಶಾಖೆಯ ವತಿಯಿಂದ ಬುಡೋಕಾನ್ ಕರಾಟೆ ಇಂಟರ್ನ್ಯಾಷನಲ್ ಇದರ ಅಧ್ಯಕ್ಷ ಹಾಗೂ Institute of Karate and Allied ಆರ್ಟ್ಸ್ನ ಸಂಸ್ಥಾಪಕ ಪ್ರವೀಣ್ ಕುಮಾರ್ ಅವರ ನೆನಪಿಗಾಗಿ ಆಹ್ವಾನಿತ ರಾಷ್ಟ್ರಮಟ್ಟದ ಕರಾಟೆ ಸ್ಪರ್ಧೆಯು ಸೆಪ್ಟೆಂಬರ್ 6 ಮತ್ತು 7ರಂದು ಉಡುಪಿ ಅಂಬಾಗಿಲಿನ ಅಮೃತ ಗಾರ್ಡ್ನ ಸಭಾಭವನದಲ್ಲಿ ನಡೆಯಲಿದೆ ಎಂದು ತರಬೇತುದಾರ ಎಂ ಸುರೇಶ್ ಅವರು ತಿಳಿಸಿದರು. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ಸ್ಪರ್ಧಾಕೂಟದಲ್ಲಿ ದೇಶದ ವಿವಿಧ ರಾಜ್ಯಗಳಿಂದ 2000ಕ್ಕಿಂತಲೂ ಅಧಿಕ ಕರಾಟೆ ಪಟುಗಳು, 200ಕ್ಕೂ ಅಧಿಕ ತೀರ್ಪುಗಾರರು ಭಾಗವಹಿಸಲಿದ್ದಾರೆ. ಪುರುಷ ಹಾಗೂ ಮಹಿಳಾ ವಿಭಾಗದಲ್ಲಿ ವೈಯಕ್ತಿಕ ಕಟಾ ಮತ್ತು ವೈಯಕ್ತಿಕ ಕುಮಟೆ ಸ್ಪರ್ಧೆಗಳು ನಡೆಯಲಿದೆ. ವಿಶೇಷ ಆಕರ್ಷಣೆಯಾದ ಕುಮಟೆ ಗ್ರ್ಯಾಂಡ್ ಚಾಂಪಿಯನ್ಶಿಪ್ ಸ್ಪರ್ಧೆಯು ನಡೆಯಲಿದೆ ಎಂದರು. ಕರಾಟೆ ತರಬೇತುದಾರರಾದ ಆನಂದ್ ದೇವಾಡಿಗ, ಪ್ರಭಾಕರ್ ಕುಂದರ್, ವಿನೋದ್ ಉಳ್ಳಾಲ್, ಬಾಲಕೃಷ್ಣ ಆಳ್ವಾ, ಸಂಘಟನಾ ಸಮಿತಿ ಅಧ್ಯಕ್ಷ ಸಚಿನ್ ಕರ್ಕಡ, ಉಪಾಧ್ಯಕ್ಷ ಸಂದೀಪ್ ಖಾರ್ವಿ, ಸಂಘಟಕ ಕಿರಣ್ ಮಾರ್ಷಲ್, ಮಾಧ್ಯಮ ಸಲಹೆಗಾರ ಸುಬೋಧ್ ಕುಮಾರ್ ಉಪಸ್ಥಿತರಿದ್ದರು.
ಈ ಸ್ಪರ್ಧೆಯಲ್ಲಿ ಸುಮಾರು 2000ಕ್ಕಿಂತ ಮಿಕ್ಕಿ ಕರಾಟೆ ಸ್ಪರ್ಧಿಗಳು ದೇಶದ ಹಲವು ರಾಜ್ಯಗಳಿಂದ ಭಾಗವಹಿಸುವ ನಿರೀಕ್ಷೆಯನ್ನು ನಾವು ಇಟ್ಟುಕೊಂಡಿರುತ್ತೇವೆ. ಸುಮಾರು 200ಕ್ಕಿಂತ ಅಧಿಕ ಕರಾಟೆ ತೀರ್ಪುಗಾರರು ಸಹ ಅವರು ಸಹಕರಿಸಲಿಕ್ಕೆ ಇದ್ದಾರೆ. ಈ ಸ್ಪರ್ಧೆಯನ್ನು Institute of Karate and Allied ಆರ್ಟ್ಸ್ನ ಮಲ್ಪೆ ಶಾಖೆಯು ಆತಿಥ್ಯ ವಹಿಸಲಿಕ್ಕಿದ್ದಾರೆ. ಇದರ ಸಂಘಟಕ ಶ್ರೀಯುತ ಕಿರಣ್ ಮಾರ್ಷಲ್ ಇವರು ಇದರ ನೇತೃತ್ವವನ್ನು ವಹಿಸಲಿಕ್ಕಿದ್ದಾರೆ. ಈ ಸ್ಪರ್ಧೆಯಲ್ಲಿ ವೈಯಕ್ತಿಕ ವಿಭಾಗಗಳಾದಂಥ ಕಟ ಹಾಗೂ ಕುಮಿಟೆ ಈ ಸ್ಪರ್ಧೆ ನಡೀಲಿಕ್ಕಿದೆ. ಇದರಲ್ಲಿ ಹಲವು ಕರಾಟೆಯಲ್ಲಿ ಬೆಲ್ಟ್ಗಳ ವಿಭಾಗ ಹಾಗೆ ಅವರ ಏಜ್ ಪ್ರಾಯದ ಇದರಲ್ಲಿ ಸಹ ಕೆಲವು ಸ್ಪರ್ಧೆಗಳು ನಡೀಲಿಕ್ಕಿದೆ. ಮುಖ್ಯವಾಗಿ 14 ವರ್ಷದ ಒಳಗಿನ ವಿಭಾಗ ಇರ್ತದೆ. 14ರಿಂದ 18 ವರ್ಷಗಳ ವೈಯಕ್ತಿಕ ವಿಭಾಗ ಹಾಗೆ 18 ವರ್ಷದ ಮೇಲ್ಪಟ್ಟದ ವಿಭಾಗದಲ್ಲಿ ಈ ಸ್ಪರ್ಧೆಗಳು ನಡೀಲಿಕ್ಕಿದೆ.